ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನಾನಿವತ್ತು ನಿಮಗೊಂದು ಅದ್ಭುತವಾದಂಥ ಒಂದು ಬಿಸ್ನೆಸ್ ಅಪರ್ಚುನಿಟಿ ಬಗ್ಗೆ ಇಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಆವಾಗ ಮಾತ್ರ ನಿಮಗೆ ಈ ಬಿಸ್ನೆಸ್ ಪ್ಲ್ಯಾನ್ ಬಗ್ಗೆ ಅರ್ಥ ಆಗುತ್ತೆ ಮತ್ತು ತಿಳ್ಕೊಬೋದು. ಓಕೆನಾ? ಬ್ಲೈಂಡ್ ಹೆಲ್ಪ್ ಏನಿದು? ಬ್ಲೈಂಡ್ ಹೆಲ್ಪ್, ಈ ಬ್ಲೈಂಡ್ ಹೆಲ್ಪ್ ಹೆಲ್ಪ್ ಅನ್ನುವಂಥ ಒಂದು ಸಿಸ್ಟಮ್ ಸ್ನೇಹಿತರೆ ಶ್ರೀಮಾ ರೋಟಿ ಬ್ಯಾಂಕ್ ಫೌಂಡೇಶನ್ ಇದರ ಅಡಿಯಲ್ಲಿ ರನ್ ಆಗ್ತಾ ಇದೆ. ಇದರ ಮೈನ್ ಫೌಂಡೇಶನ್ ಬಂದುಬಿಟ್ಟು ಶ್ರೀಮಾ ರೋಟಿ ಬ್ಯಾಂಕ್ ಫೌಂಡೇಶನ್ ಅನ್ನುವಂಥದ್ದು. ಯಾಕಂದರೆ ಒಂದು ಚಾರಿಟಿ, ಇದು ಯಾವುದೇ ಎಮ್ ಎಲ್ ಎಮ್ ಅಲ್ಲ, ಯಾವುದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ ಸ್ನೇಹಿತರೆ, ಇದೊಂದು ಚಾರಿಟಿ. ಈ ಚಾರಿಟಿಯವರು ಈ ಬಿಸ್ನೆಸ್ ಪ್ಲ್ಯಾನ್ನ ಲಾಂಚ್ ಮಾಡಿರುವಂಥದ್ದು. ಆಲ್ ಓವರ್ ಇಂಡಿಯಾದಲ್ಲಿ ಭಾಳ ಅದ್ಭುತವಾಗಿ ತ್ರೀ ಟು ಫೋರ್ ಮಂತಿಂದ ಇದು ಬಿಸ್ನೆಸ್ ನಡೀತಾ ಇದೆ ಸ್ನೇಹಿತರೆ. ಓಕೆ, ಕ ಮೈನ್ ಹೆಸರು ಇದ್ರದ್ದು, ಈ ಬಿಸ್ನೆಸ್ ಹೆಸರು ಬ್ಲೈಂಡ್ ಹೆಲ್ಪು. ಆ ವೆಬ್ಸೈಟ್ ಬಂದುಬಿಟ್ಟು W W dot Smriti bank dot in. ಇದನ್ನು ನಾವು ಶ್ರೀಮಾ ರೋಟಿ ಬ್ಯಾಂಕ್ ಫೌಂಡೇಶನ್ ಕೂಡ ಅಂತಲೂ ಹೇಳ್ತೀವಿ, ಬ್ಲೈಂಡ್ ಹೆಲ್ಪ್ ಅಂತಲೂ ಹೇಳ್ತೀನಿ, ಎರಡೂ ಇದೆ. ಬ್ಲೈಂಡ್ ಹೆಲ್ಪ್ ಅನ್ನುವಂಥದ್ದೊಂದು ಅಂಗ. ಓಕೆ, ಶ್ರೀಮಾ ರೋಟಿ ಬ್ಯಾಂಕ್ ಫೌಂಡೇಶನ್ ಅಂತ ಸಂಸ್ಥೆದೊಂದು ಅಂಗ. ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಪ್ಲೇಸ್ಟೋರಲ್ಲಿ ಇದರದ್ದು ಆ್ಯಪ್ ಕೂಡ ಬರ್ತಾ ಇದೆ. ಆವಾಗ ಸ್ಮೃತಿ ಬ್ಯಾಂಕ್ ಅಂತಲೇ ಆ್ಯಪ್ ಅದು ಬರುತ್ತೆ ಸ್ನೇಹಿತರೆ. ಓಕೆ, ಸದ್ಯಕ್ಕೆ ಇವಾಗ website W W dot Smriti bank dot in ವೆಬ್ಸೈಟಲ್ಲಿ ರನ್ ಆಗ್ತಿದೆ. ಏನಿದು ಬ್ಲೈಂಡ್ ಹೆಲ್ಪು? ಇಲ್ಲಿ ಹೆಲ್ಪಿಂಗ್, ನಾವು ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾ ಬಿಸ್ನೆಸ್ ಮಾಡುವಂಥದ್ದು ಸ್ನೇಹಿತರೆ. ಓಕೆ, ಇದು ಯಾವ ರೀತಿ ಇದೆ, ಹೆಂಗಿದೆ ಅನ್ನುವಂಥದ್ದು ನಾನು ನಿಮಗೆ ಮುಂದಿನ ಸ್ಲೈಡಲ್ಲಿ ಹೇಳ್ತೀನಿ. ಓಕೆ, ಕಂಪ್ಲೀಟ್ ವೀಡಿಯೋನ ನೋಡಿ. ಎಬೌಟ್ ಬಗ್ಗೆ ನೀವು ನಿಮಗೆ ಗೊತ್ತಿರುತ್ತೆ, ಎಲ್ಲ ಕಂಪನಿಗಳಲ್ಲೂ ಸೇಮ್ ಇರುತ್ತೆ. ಮಿಷನ್ ಆ್ಯಂಡ್ ವಿಷನ್ ಕೂಡ ಗೊತ್ತಿರುತ್ತೆ. ಇದನ್ನು ನೀವು ಪಿ ಪಿ ಟಿ ತೊಗೊಂಡು ನೀವು ಇದನ್ನು ನೋಡ್ಕೋಬೋದು. ಇದರ ಬಗ್ಗೆ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕಂದರೆ ವೀಡಿಯೋ ತುಂಬ ಲಾಂಗ್ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, what is P to P. ಯಾಕಂದರೆ ನಾನು ಇಲ್ಲಿ ಹೇಳಿದೆ ಜನಗಳ ಮಧ್ಯೆ ಬಿಸ್ನೆಸ್ ಇರುವಂಥದ್ದು. ಇಲ್ಲಿ ಯಾವುದೇ ವ್ಯಾಲೆಟ್ ಸಿಸ್ಟಮ್ ಇಲ್ಲ, ವಿತ್ಡ್ರಾಲ್ ಸಿಸ್ಟಮ್ ಇಲ್ಲ, ಕಂಪನಿದು ಬ್ಯಾಂಕ್ ಅಕೌಂಟ್ ಇದೆ ಇಲ್ಲ, ಕಂಪನಿಯಿಂದ ನಮಗೆ ಇನ್ಕಮ್ ಬರುತ್ತೆ ಅನ್ನುವಂಥದ್ದಿಲ್ಲ, ಏನೂ ಇಲ್ಲ. ಇಲ್ಲಿ person to person, P to P. Okay, person to person ಇರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಪರ್ಸನ್ ಟು ಪರ್ಸನ್ ಇರುತ್ತೆ ಸ್ನೇಹಿತರೆ. ಓಕೆ, ಜನಗಳ ಮೇಲೆ ನಾವು ಬಂಡವಾಳ ಹಾಕುವಂಥದ್ದು, ಜನಗಳ ಮಧ್ಯದಲ್ಲಿ ಇಲ್ಲಿ ಬಿಸ್ನೆಸ್ ಇರುತ್ತೆ. ಇದರಲ್ಲಿ ಕಂಪನಿ ಯಾವುದೇ ಇನ್ಕ್ಲೂಡ್ ಇಲ್ಲ, ಕಂಪನಿ ಯಾವುದೇ ಇನ್ಕಮ್ ಕೊಡ್ತಾ ಇಲ್ಲ. ಓಕೆ, ಕಂಪನಿಗೆ ಇದರಿಂದ ಏನು ಪ್ರಾಫಿಟ್ ಅನ್ನುವಂಥದ್ದು ನಿಮಗೆ ಮುಂದಿನ ಸ್ಲೈಡಲ್ಲಿ ನಿಮಗೆ ನನಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದು ಖಾಲಿ ವೆಬ್ಸೈಟ್ ಮಾತ್ರ ಕಂಪನಿ ಇಲ್ಲಿ ರನ್ ಮಾಡ್ತಿದೆ. ಆ ವೆಬ್ಸೈಟಿಗೂ I S O certificate ಇದೆ ಸ್ನೇಹಿತರೆ. ಅದನ್ನು ಕೂಡ ನೀವು ನಮ್ಮಿಂದ ತಿಳ್ಕೊಂಡು ಅಥವಾ ನಿಮ್ಗೆ ಯಾರು ಈ ಪ್ಲ್ಯಾನ್ ಕೊಟ್ಟಿದ್ದಾರೆ ಅವರಿಂದ ತಿಳ್ಕೊಂಡು ನೀವು ಇದನ್ನು ನೋಡ್ಕೋಬೋದು. ಯಾಕಂದರೆ ಶ್ರೀಮಾ ರೋಟಿ ಬ್ಯಾಂಕ್ ಫೌಂಡೇಶನ್ ಹೆಸರಲ್ಲೇ ನಮಗೆ I S O certificate ಇದೆ, ಅವ್ರದ್ದು ಚಾರಿಟಿ ಅದರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ಮತ್ತು ಕಂಪನಿ ಕಂಪನಿ ವೆಬ್ಸೈಟ್ ಕೂಡ ಅದರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಸ್ನೇಹಿತರೆ. ಓಕೆ, ಇದು ಪಿ ಟು ಪಿ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಕ್ರೌಡ್ ಫಂಡಿಂಗ್. ನಾನು ಹೇಳಿದೆ ಜನಗಳ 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 ಮೇಲೆ ಇಲ್ಲಿ ಫಂಡ್ ಮಾಡುವಂಥದ್ದು. ಇಲ್ಲಿ ಯಾವುದೇ ಕಂಪನಿ ಮೇಲೆ ಫಂಡ್ ಮಾಡುವಂಥದ್ದು ಏನಿಲ್ಲ. ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು, ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಈ ಥರ ಇಲ್ಲಿ ಇನ್ಕಮ್ ಮಾಡುವಂಥದ್ದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ಎಲ್ಲನೂ ನಮಗೆ ಟ್ರಾನ್ಸ್ಪರೆಂಟ್ ಇದೆ, ಯಾವುದೇ ಇಲ್ಲಿ ಹೈಡ್ ಮಾಡುವಂಥದ್ದು ನೆಸೆಸರಿ ಇಲ್ಲ ಸ್ನೇಹಿತರೆ. ಎಲ್ಲನೂ ನಿಮಗೆ P to P system hundred percent verified, transparent. ನಾವಿಲ್ಲಿ ಕಂಪನಿಗೆ ಅಮೌಂಟ್ ಕಳಿಸ್ಬೇಕು, ಅವ್ರು ಇಷ್ಟು ಪರ್ಸೆಂಟೇಜ್ ಇಡೋದು, ನಮಗೆ ಇಷ್ಟು ಪರ್ಸೆಂಟ್ ಕೊಡೋದು, ಆ ಥರ ಏನಿಲ್ಲ. ಇಲ್ಲಿ ವ್ಯಾಲೆಟ್ ಸಿಸ್ಟಮು, ನಮ್ಮದು ವ್ಯಾಲೆಟಲ್ಲಿ ಅಮೌಂಟ್ ಇರುತ್ತೆ, ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಭಯ, ಆ ಥರ ಏನೂ ಇಲ್ಲ ಇಲ್ಲಿ. ಎಲ್ಲ ಅಮೌಂಟು ನಮ್ಮ ನಮ್ಮ ಕೈಯಲ್ಲೇ ಇರುತ್ತೆ ಸ್ನೇಹಿತರೆ, ನಮ್ಮ ನಮ್ಮ ಜನಗಳ ಕೈಯಲ್ಲೇ ಇರುತ್ತೆ ಇಲ್ಲಿ. ಓಕೆ, ಅರ್ಥ ಮಾಡ್ಕೊಳ್ಳಿ. ಮತ್ತು ರಿಯಲ್ ಹೆಲ್ಪಿಂಗ್ ಪ್ಲ್ಯಾನ್ ಇದು, ಒಬ್ರಿಗೊಬ್ರು ಹೆಲ್ಪಿಂಗ್ ಪ್ಲ್ಯಾನ್ ಒಂದು. ಓಕೆ, ಇಲ್ಲಿ ಚಾರಿಟಿಗೂ ಹೆಲ್ಪ್ ಆಗುತ್ತೆ, ಜನಗಳಿಗೂ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಜಸ್ಟ್ ಪ್ರೊವೈಡ್ ಹೆಲ್ಪ್. ನೋಡಿ, ನಾನು ಹೇಳಿದೆ ಜಸ್ಟ್ ಪ್ರೊವೈಡ್ ಹೆಲ್ಪ್. ಇಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಆಗುವಂಥದ್ದು ಜಸ್ಟ್ ಟೂ ಟ್ವೆಂಟಿಯಿಂದ ಸ್ನೇಹಿತರೆ, ಒಂದು ಪಾಕೆಟ್ ಮನಿಯಿಂದ. ಆದರೆ ಇದು ಅಮೌಂಟ್ ಚಿಕ್ಕದಿರ್ಬೋದು, ಆದರೆ ನೀವು ಬಿಸ್ನೆಸ್ ಪ್ಲ್ಯಾನಲ್ಲಿ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ನಿಮ್ಮ ದೊಡ್ಡ ಇನ್ವೆಸ್ಟ್ಮೆಂಟ್ ಏನು ಹೇಳಿ, ಬಿಸ್ನೆಸ್ ಪ್ಲ್ಯಾನ್ನ ಅರ್ಥ ಮಾಡ್ಕೊಂಡು ನೀವು ಇಲ್ಲಿ ಕೆಲಸ ಮಾಡುವಂಥದ್ದು. ಜಸ್ಟ್ ಟೂ ಟ್ವೆಂಟಿಯಿಂದ ನೀವು ಜಾಯ್ನ್ ಆಗುವಂಥದ್ದು. ಸೆವೆನ್ ಡೇಸ್ ಚಾಲೆಂಜ್ ಇರುತ್ತೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ ಏನಿದು ಸೆವೆನ್ ಡೇಸ್ ಚಾಲೆಂಜ್. ಯಾಕಂದರೆ ಇಲ್ಲಿ ಸಿಸ್ಟಮಲ್ಲಿ ಕೇವಲ ಒಂದೇ ಒಂದು ಕಂಡೀಷನ್ ಅಂತ ಹೇಳಿದರೆ ಸೆವೆನ್ ಡೇಸ್ ಚಾಲೆಂಜ್. ಇದನ್ನು ಏನಂತ ನಾನು ನಿಮಗೆ ಮುಂದಿನ ಸ್ಲೈಡಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಜಸ್ಟ್ ಟೂ ಟ್ವೆಂಟಿ, ಈ ಟ್ವೆಂಟಿ ರುಪೀಸ್ ಅನ್ನುವಂಥದ್ದು ಚಾರಿಟಿಗೆ ಹೋಗುತ್ತೆ. ಏನು ಶ್ರೀಮಾ ರೋಟಿ ಬ್ಯಾಂಕ್ ಫೌಂಡೇಶನ್ ಇದೆಯೋ ಆ ಚಾರಿಟಿಗೆ ಹೋಗುತ್ತೆ. ಇನ್ನೂರು ರೂಪಾಯಿ ಇಲ್ಲಿ ನಾವು ಜನಗಳ ಮೇಲೆ ಜನಗಳ ಮೇಲೆ ನಾನು ಫಂಡ್ ಮಾಡ್ತೀವಿ ಅಥವಾ ನಾವು ಹೆಲ್ಪ್ ಮಾಡ್ತೀವಿ, ನಾವು ಇನ್ನೊಬ್ಬರಿಗೆ ಅದನ್ನು ಹೆಲ್ಪ್ ಮಾಡ್ತೀವಿ. ಯಾರಿಗೆ ನಾವು ಯಾರಿಗೆ ನಮಗೆ ಪ್ಲ್ಯಾನ್ ಕೊಟ್ಟಿದ್ದಾರೆ ಅವರಿಗೆ ನಾವು ಹೆಲ್ಪ್ ಮಾಡ್ತೀವಿ. ಈ ಥರ ಟೂ ಹಂಡ್ರೆಡ್ ರುಪೀಸ್ ಹೆಲ್ಪಿಂಗ್ ಹೋಗುತ್ತೆ. ಅದನ್ನು ವ್ಯಾಲೆಟ್ಗೆಲ್ಲ ಹೋಗಲ್ಲ, ನಾವು ಫೋನ್ಪೇ ಗೂಗಲ್ ಪೇ ಮುಖ ಫೋನ್ಪೇ ಗೂಗಲ್ ಪೇ ಮುಖಾಂತರ ನಾವು ಅವರಿಗೆ ಪೇ ಮಾಡ್ತೀವಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ ಏನಿದು ಸೆವೆನ್ ಡೇಸ್ ಚಾಲೆಂಜ್ ಅರ್ಥ ಮಾಡ್ಕೊಳ್ಳಿ. ಸೆವೆನ್ ಡೇಸ್ ಚಾಲೆಂಜ್ ಅಂದರೆ ಸ್ನೇಹಿತರೆ, ನೀವು ಟೂ ಟ್ವೆಂಟಿ ಕೊಟ್ಟು ಜಾಯ್ನ್ ಆಗಿ ಟ್ವೆಂಟಿ ರುಪೀಸ್ ಪಿನ್ನಿಗೆ ಹೋಗುತ್ತೆ, ಇನ್ನೂರು ರೂಪಾಯಿ ನಾವು ಹೆಲ್ಪ್ ಮಾಡ್ತೀವಿ. ವಿದಿನ್ ಸೆವೆನ್ ಡೇಸ್, ಇವತ್ತು ನೀವು ಜಾಯ್ನ್ ಆದರೆ ಒನ್ ವೀಕ್ ವಿದಿನ್ ಸೆವೆನ್ ಡೇಸಲ್ಲಿ ನೀವು ಫಸ್ಟ್ ಲೆವೆಲ್ನ ಕಂಪ್ಲೀಟ್ ಮಾಡ್ಕೋಬೇಕು. ಅಂದರೆ ಇಬ್ಬರು ಡೈರೆಕ್ಟ್ನ ನೀವು ಕಂಪ್ಲೀಟ್ ಮಾಡ್ಕೋಬೇಕು, ಲೆಫ್ಟಿಗೊಂದು ರೈಟಿಗೊಂದು. ಲೆಫ್ಟ್ ರೈಟ್ ಅಂದ ಕೂಡಲೇ ಬೈನರ್ ಅನ್ಕೋಬೇಡಿ ಸ್ನೇಹಿತರಲ್ಲಿ, ಲೆವೆಲಲ್ಲಿ ವರ್ಕ್ ಆಗುತ್ತೆ. ಇಲ್ಲಿ ಲೆಫ್ಟಲ್ಲಿ ಒಂದು ಐಡಿ ಬಂತ ನಿಮಗೆ ಅದರಿಂದ ಇನ್ಕಮ್ ಬರುತ್ತೆ, ರೈಟಲ್ಲಿ ಒಂದು ಐಡಿ ಬಂತ ಅದರಿಂದ ನಿಮಗೆ ಇನ್ಕಮ್ ಬರುತ್ತೆ. ಎರಡು ಒಟ್ಟಿಗೆ ಬರಬೇಕಾಗಿಲ್ಲ, ಇಲ್ಲಿ ಯಾವುದೇ ಮ್ಯಾಚಿಂಗ್ ಇಲ್ಲ. ಇದು ಫಸ್ಟ್ ಲೆವೆಲ್. ಓಕೆ, ಏನಕ್ಕೆ ಈ ಸೆವೆನ್ ಡೇಸ್ ಕಂಪ್ಲೀಟ್ ಇಟ್ಟಿದ್ದೇನೆ ಸ್ನೇಹಿತರೆ, ಯಾಕಂದರೆ ಈ ಬಿಸ್ನೆಸ್ ಎಲ್ಲೂ ಸ್ಟಾಪ್ ಆಗಬಾರ್ದು, ಕಂಟಿನ್ಯೂ ಮೂವ್ಮೆಂಟ್ ಆಗ್ತಾ ಇರಬೇಕು. ವಿದಿಟ್ ಕಂಡಿ ಈ ಕಂಡೀಷನ್ ಇಲ್ಲದ ಕೊಟ್ಟರೆ ಏನಾಗುತ್ತೆ, ಈ ಸ್ಮಾಲ್ ಪ್ಯಾಕೇಜ್ ಜನ ಏನು ಮಾಡ್ತಾರೆ, ಅವ್ರದ್ದು ಫ್ಯಾಮಿಲಿದು, ಮಾವಂದು, ಚಿಕ್ಕಪ್ಪಂದು, ಮಕ್ಕಳದ್ದು, ಅಜ್ಜಿಂದು, ತಾತಂದು ಟೋಟಲ್ ಟೋಟಲ್ I D ಮಾಡ್ಕೊಂಡು ಹೋಗ್ತಾರೆ. ಒಂದು ದಿನ ಡೆಡ್ ಎಂಡ್ ಆಗಿ ಡೆಡ್ ಎಂಡಲ್ಲಿ ಬಿಸ್ನೆಸ್ ಸ್ಟಾಪ್ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ, ಸೀರಿಯಸ್ ಆಗಿ ಕೆಲಸ ಮಾಡುವವರೆಗೆ ಅದು ಹೊಡೆತ ಬೀಳುತ್ತೆ. ಹಂಗಾಗಿ ಇಲ್ಲಿ ಸೀರಿಯಸ್ ಆಗಿ ಸೆವೆನ್ ಡೇಸ್ ಚಾಲೆಂಜನ್ನು ಅಗ್ರಿ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಬರುವವರು ಮಾತ್ರ ಇಲ್ಲಿ ಬರಬೇಕು. ಅವಾಗ ಬಿಸ್ನೆಸ್ ಎಲ್ಲೂ ಸ್ಟಾಪ್ ಆಗಲ್ಲ, ಎಲ್ಲೂ ಲ್ಯಾಗ್ ಆಗಲ್ಲ, ಕಂಟಿನ್ಯೂ ಹೋಗ್ತಾ ಇರುತ್ತೆ. ಕಂಪನಿ ಏನು ನೈಂಟಿ ಡೇಸ್ ಟಾರ್ಗೆಟ್ ಇಟ್ಟಿದೆ, ಏನು ಕಂಪನಿ ನೈಂಟಿ ಡೇಸ್ ಪ್ಲ್ಯಾನಿಂಗ್ ಇದೆ, ಆ ಪ್ಲ್ಯಾನಿಂಗಲ್ಲಿ ನಾವಿಲ್ಲಿ ಇನ್ಕಮ್ನ ಮಾಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಕಂಪನಿಯಲ್ಲಿ ಸೆವೆನ್ ಡೇಸ್ ಚಾಲೆಂಜ್ ಇಟ್ಟಿದೆ. ಇದನ್ನು ಬಿಟ್ಟರೆ ನಿಮಗೆ ಇಲ್ಲಿ ಬೇರೆ ಯಾವುದೇ ಕಂಡೀಷನ್ ಇಲ್ಲ. ಟೂ ಟ್ವೆಂಟಿ ಕೊಟ್ಟು ಟ್ವೆಂಟಿ ರುಪೀಸ್ ಚಾರಿಟಿಗೆ ಹೋಯಿತು, ಟೂ ಹಂಡ್ರೆಡ್ ರುಪಿ ನೀವು ಹೆಲ್ಪ್ ಮಾಡಿದ್ರಿ. ನೆಕ್ಸ್ಟ್ ಯಾವ ರೀತಿ ನೆಕ್ಸ್ಟ್ ಯಾವ ರೀತಿ ಇದೆ ನೋಡಿ, ಸಿಂಪಲ್. ಈ ಲೆವೆಲ್ ಇನ್ಕಮ್ನ ನೋಡಿ ಸ್ನೇಹಿತರೆ, ಯಾಕಂದರೆ ಇಲ್ಲಿ ಬಿಸ್ನೆಸ್ ಪ್ಲ್ಯಾನ್ ಇರುವುದೇ ಈ ಈ ಈ ಚಾರ್ಟಲ್ಲಿ. ಈ ಚಾರ್ಟ್ನ ನೀವು ಕ್ಲಿಯರಾಗಿ ಅರ್ಥ ಮಾಡಿಕೊಂಡ್ರೆ ಸ್ನೇಹಿತರೆ ನಿಮಗೆ ಇದರ ಪವರ್ ಗೊತ್ತಾಗುತ್ತೆ. ನೀವು ಹಿಂದೆ ಮುಂದೆ ನೋಡಲ್ಲ, ಹಿಂದೆ ಮುಂದೆ ನೋಡೋದು ನೀವು ಇಲ್ಲಿ ಬಂದು ಜಾಯ್ನ್ ಆಗ್ತೀರಾ ಸ್ನೇಹಿತರೆ. ಹಾಗಾಗಿ ನಾನು ಹೇಳಿದೆ ಸ್ಟಾರ್ಟಿಂಗ್ ಇಲ್ಲಿ ಟೂ ಟೂ ಟ್ವೆಂಟಿ ಅನ್ನುವಂಥದ್ದು ದೊಡ್ಡ ನಿಮಗೆ ಅಮೌಂಟಲ್ಲಿ ಆಗಲ್ಲ ಅದು, ಯಾಕಂದರೆ ಅದು ಪಾಕೆಟ್ ಮನಿ. ಈ ಚಾರ್ಟ್ನ ಅರ್ಥ ಮಾಡ್ಕೊಂಡು ನೀವು ಬಿಸ್ನೆಸ್ ಮಾಡುವಂಥದ್ದು ನಿಮ್ಮ ಇನ್ವೆಸ್ಟ್ಮೆಂಟ್ ಸ್ನೇಹಿತರೆ. ಯಾಕಂದರೆ ಇವತ್ತು ಜ ತುಂಬ ಜನ ಏನು ಗೊತ್ತಾ, ಇದು ಈ ಚಾರ್ಟ್ನ ಅರ್ಥ ಮಾಡ್ಕೋತಾ ಇಲ್ಲ, ಅವರೇ ಏನೋ ಫ್ರೀ ಚಾರ್ಜ್ ಮಾಡ್ತಾ ಇದ್ದಾರೆ. ಯಾಕಂದರೆ ರಿಸ್ಕೇ ಇಲ್ಲ ಈ ಬಿಸ್ನೆಸ್ಸಲ್ಲಿ, ರಿಸ್ಕೇ ಇಲ್ಲ.
ಚೂರು ರಿಸ್ಕ್ ಇಲ್ಲದೆ ನಾವು ಇದನ್ನು ಮಾಡುವಂಥದ್ದು. ಓಕೆ, ನಾವು ಯಾವುದೋ ಕಂಪ್ನಿಗೆ ಇಲ್ಲಿ ಪೇ ಮಾಡ್ತಾ ಇಲ್ಲ, ಕಂಪ್ನಿಗೆ ಪೇ ಮಾಡಿ ಕಂಪ್ನಿ ನಮ್ಗೆ ಇಷ್ಟು ಪರ್ಸೆಂಟೇಜ್ ಅಂತ ಇಲ್ಲಿ ಇನ್ಕಮ್ ಕೊಡ್ತಾ ಇಲ್ಲ. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಾವು ಜನಗಳ ಥ್ರೂ ಪಿ ಟು ಪಿ ಜನಗಳ ಮಧ್ಯದಲ್ಲೇ ಈ ಬಿಸ್ನೆಸ್ ನಡೆಯುವಂಥದ್ದು ಸ್ನೇಹಿತರೆ. ಓಕೆ, ಯಾವ ರೀತಿ ನೋಡಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಜಾಯ್ನ್ ಆದರೆ ನಿಮ್ಮ ಕೆಳಗಡೆ ನೀವು ಫಸ್ಟ್ ಲೆವೆಲ್ನ ಕಂಪ್ಲೀಟ್ ಮಾಡ್ಕೊಂಡ್ರಿ, ಅರ್ಥ ಮಾಡ್ಕೊಳ್ಳಿ. ಡೈರೆಕ್ಟ್ ಕೊಟ್ಟರೆ, ಒಂದು ಡೈರೆಕ್ಟ್ ಕೊಟ್ಟರೆ ನಿಮಗೆ ಇನ್ನೂರು ರೂಪಾಯಿ ಬರುತ್ತೆ, ಇನ್ನೊಂದು ಡೈರೆಕ್ಟ್ ಕೊಟ್ಟರೆ ನಿಮಗೆ ಇನ್ನೂರು ರೂಪಾಯಿ ಬರುತ್ತೆ. Four hundred, four two two twenty two twenty four forty ಆಗುತ್ತೆ. ಫೋರ್ಟಿ ರುಪೀಸ್ ನೀವು ಚಾರಿಟಿಗೆ ಹೋಗುತ್ತೆ. Two hundred two hundred four hundred ಆಗುತ್ತೆ. ನಿಮ್ಮ ಎರಡು ಡೈರೆಕ್ಟ್ ನಿಮ್ಮ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಫೋರ್ ಹಂಡ್ರೆಡ್ ಬರುತ್ತೆ. ಈ ಫೋರ್ ಹಂಡ್ರೆಡ್ ರುಪೀಸನ್ನ ಸ್ನೇಹಿತರೆ ನೀವು ಮುನ್ನೂರು ರೂಪಾಯಿ ಇದರಲ್ಲಿ ನೀವು ಅಪ್ಗ್ರೇಡ್ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿ, ಅಪ್ಗ್ರೇಡ್ ಅಂದರೆ ನಿಮ್ಮ ಮೇಲಿನಿದ್ದವರಿಗೆ ನೀವು ಹೆಲ್ಪ್ ಮಾಡಬೇಕು. ಅದು ಯಾರಿಗೂ ಇರ್ಬೋದು, ನೀವು ನೀವು ಕರ್ಕೊಂಡು ಬಂದು ನಿಮ್ಮನ್ನು ಕರ್ಕೊಂಡು ಬಂದಂಥ ವ್ಯಕ್ತಿಯೂ ಆಗಿರ್ಬೋದು ಅಥವಾ ಅವರ ಮೇಲ್ಗಡೆ ಆಗಿರ್ಬೋದು, ಯಾರೂ ಆಗಿರ್ಬೋದು. ಅದು ನಿಮ್ಮ ವೆಬ್ಸೈಟಲ್ಲಿ ಶೋ ಆಗುತ್ತೆ. ನಿಮ್ಮ I D create ಆದ ತಕ್ಷಣ ನಿಮಗೆ ವೆಬ್ಸೈಟಲ್ಲಿ ಸಾಗುತ್ತೆ. ನೀವು ಮುನ್ನೂರು ರೂಪಾಯಿ ಯಾರಿಗೆ ಕಳಿಸಬೇಕು, ಅವ್ರದ್ದು PhonePe, Google Pay number, bank account, user I D ಮತ್ತು ಅವ್ರದ್ದು ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನೀವು ಅವ್ರಿಗೆ ಕನ್ಫರ್ಮ್ ಮಾಡಿಕೊಂಡು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಂಡು ಅವರಿಗೆ ಪೇ ಮಾಡಬೇಕು. ಅವರು ಅದನ್ನು ಅಪ್ರೂವ್ ಮಾಡ್ತಾರೆ. ನೀವು ಜಸ್ಟ್ ಆ ಪೇ ಮಾಡಿರೋಂಥ ಸ್ಕ್ರೀನ್ಶಾಟ್ ಇದ್ದು ವೆಬ್ಸೈಟಲ್ಲಿ ಯು ಟಿ ಆರ್ ನಂಬರ್ ಮತ್ತು ಅದರದ್ದು ಸ್ಕ್ರೀನ್ಶಾಟ್ ನೀವು ಅಪ್ಲೋಡ್ ಮಾಡಿದರೆ ಅವರಿಗೆ ಹೋಗುತ್ತೆ, ಅವರು ಅದನ್ನು ಅಪ್ರೂವ್ ಮಾಡ್ತಾರೆ. ಅಮೌಂಟು ನಿಮ್ಮ ಕೈಲಿರುತ್ತೆ, ವ್ಯಾಲೆಟಲ್ಲಿ ಎಲ್ಲೂ ಇದು ಬರಲ್ಲ ಸ್ನೇಹಿತರೆ. ಇದು ಅರ್ಥ ಮಾಡ್ಕೊಳ್ಳಿ. ಈ ಈ ಅಪ್ಗ್ರೇಡ್ ಅನ್ನುವಂಥದ್ದು very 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 important ಸ್ನೇಹಿತರೆ. ಓಕೆ, ಈ ಅಪ್ಗ್ರೇಡ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನೀವು ಫಸ್ಟ್ ಲೆವೆಲಲ್ಲಿ ಬಂದ್ರಿ, ಫೋರ್ ಹಂಡ್ರೆಡ್ ರುಪೀಸ್ ನಿಮಗೆ ಬಂತು, ತ್ರೀ ಹಂಡ್ರೆಡ್ ಅಪ್ಗ್ರೇಡ್ ಮಾಡ್ಕೊಂಡ್ರಿ, ನಿಮಗೆ ಹಂಡ್ರೆಡ್ ರುಪೀಸ್ ನಿಮಗೆ ಹಂಡ್ರೆಡ್ ರುಪೀಸ್ ಇಲ್ಲಿ ಪ್ರಾಫಿಟ್ ಆಗುತ್ತೆ ಫಸ್ಟ್ ಲೆವೆಲಲ್ಲಿ. ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಲೆವೆಲ್ ನಿಮಗೆ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಆಗುತ್ತೆ. ಆಮೇಲೆ ನೀವು ಏನೇ ಡೈರೆಕ್ಟ್ ಕೊಡಿ, ಫಸ್ಟ್ ಲೆವೆಲಲ್ಲಿ ಏನೇ I D ಕೊಡಿ, ಈಗ ಎರಡು ಡೈರೆಕ್ಟ್ ನೀವು ಕೊಟ್ರಿ, ಆಮೇಲೆ ಏನೇ ಡೈರೆಕ್ಟ್ ಕೊಟ್ರಿ, ಮೂರನೇ ಡೈರೆಕ್ಟ್ ಕೊಟ್ಟರು ನಿಮಗೆ ಇನ್ನೂರು ರೂಪಾಯಿ ಸಿಗುತ್ತೆ. ಟೂ ಟ್ವೆಂಟಿ ನಿಮ್ಗೆ ಅವ್ನು ಕೊಡ್ತಾನೆ, ಟ್ವೆಂಟಿ ರುಪೀಸ್ ಚಾರಿಟಿ ಕೊಡಿ, ಟೂ ಹಂಡ್ರೆಡ್ ರುಪೀಸ್ ನಿಮಗೇನೆ, ನೀವು ಯಾರಿಗೂ ಅದನ್ನು ಕಳಿಸ್ಬೇಕಾಗಿಲ್ಲ. ಈ ಎರಡು ಡೈರೆಕ್ಟ್ ಕೊಡುವಾಗ ಮಾತ್ರ ನಿಮಗೆ ಇಲ್ಲಿ ಅಪ್ಗ್ರೇಡ್ ಮಾಡಬೇಕಾಗಿರೋದು. ಆಮೇಲೆ ಏನೇ ಡೈರೆಕ್ಟ್ ಕೊಡಿ, ಎಷ್ಟು ಐದು ಡೈರೆಕ್ಟ್ ಕೊಡಿ ನಿಮಗೆ ಒಂದು ಸಾವಿರ ರೂಪಾಯಿ ಆಯಿತು, ಹತ್ತು ಡೈರೆಕ್ಟ್ ಕೊಡಿ ನಿಮಗೆ ಎರಡು ಸಾವಿರ ರೂಪಾಯಿ ಆಯಿತು. ಅದು ನಿಮಗೇನೆ ಇನ್ಕಮ್. ಒಬ್ಬ ವ್ಯಕ್ತಿಯಿಂದ ನಿಮಗೆ ಇನ್ನೂರು ರೂಪಾಯಿ ಸಿಗುತ್ತೆ, ಒಂದು ಡೈರೆಕ್ಟಿಗೆ ಇನ್ನೂರು ರೂಪಾಯಿ ನಿಮಗೆ ಸಿಗುತ್ತೆ ಸ್ನೇಹಿತರ. ಆ ಟೂ ಟ್ವೆಂಟಿಯಲ್ಲಿ ಟ್ವೆಂಟಿ ರುಪೀಸ್ ಚಾರಿಟಿಗೆ ಕಳಿಸಿ ನೀವು ಟೂ ಹಂಡ್ರೆಡ್ ರುಪೀಸ್ ನೀವೇ ಇಟ್ಕೊಳ್ಳಿ. ಹಾಗಾಗಿ ಎರಡು ಡೈರೆಕ್ಟ್ ಆದಮೇಲೆ ನೀವು ಮೂರನೇ ಡೈರೆಕ್ಟು, ನಾಲ್ಕನೇ ಡೈರೆಕ್ಟು, ಐದನೇ ಡೈರೆಕ್ಟ್ ನೀವು I D ಮಾಡ್ತೀರಾ ಅಂತ ಹೇಳಿದರೆ ಅದರಲ್ಲಿ ನಿಮಗೆ ಒಂದು ಐ ಡಿಯಿಂದ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸೆಕೆಂಡ್ ಲೆವೆಲ್, ಆ ಬಂದಂಥ ವ್ಯಕ್ತಿಗಳು ಟೂ ಬೈ ಟೂ ಅವರು ಇಬ್ಬರಿಬ್ಬರು ಕಂಪ್ಲೀಟ್ ಮಾಡಿಕೊಂಡ್ರೆ ನಿಮ್ಮ ಸೆಕೆಂಡ್ ಲೆವೆಲಲ್ಲಿ ನಾಲ್ಕು ಜನ ಆಗ್ತಾರೆ ಸ್ನೇಹಿತರೆ. ನಾಲ್ಕು ಜನರಿಂದ ನಿಮಗೆ ಮುನ್ನೂರು ರೂಪಾಯಿ ಅಂದರೆ ಸಾವಿರದ ಇನ್ನೂರು ರೂಪಾಯಿ, ಅವರು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆವಾಗ ನೀವು ಸಿಕ್ಸ್ ಹಂಡ್ರೆಡ್ ರುಪೀಸನ್ನ ನೀವು ಅಪ್ಲೋಡ್ ಅಪ್ಗ್ರೇಡ್ ಮಾಡ್ಕೋಬೇಕು. ಸಿಕ್ಸ್ ಹಂಡ್ರೆಡ್ ರುಪೀಸನ್ನ ನೀವು ನಿಮ್ಮ ಪ್ರಾಫಿಟ್ ನೀವು ಇಟ್ಕೋಬೇಕು. ಈ ತ್ರೀ ಹಂಡ್ರೆಡ್ ರುಪೀಸನ್ನ ನೀವು ಅಪ್ಗ್ರೇಡ್ ಮಾಡಿಕೊಂಡ್ರೆ ಮಾತ್ರ ಸ್ನೇಹಿತರೆ ಈ ಇನ್ಕಮ್ ನಿಮಗೆ ಬರುತ್ತೆ. ಕೆಲವರಿಗೆ ಡೌಟ್, ಕೆಲವರು ಕೆಲವರ ಮೈಂಡ್ಸೆಟಲ್ಲಿ ಏನಿರುತ್ತೆ, ನಾನು ಅಪ್ಗ್ರೇಡ್ ಮಾಡ್ಕೊಳ್ಳಲ್ಲ, ನಾನು ಇಟ್ಕೊಡ್ತೀನಿ, ಏನೋ ಕಳಿಸ್ಬೇಕು ಅಂತ. ಯಾಕಂದರೆ ನಿಮಗೆ ಅಪ್ಗ್ರೇಡ್ ಮಾಡ್ಕೊಳ್ಳಿಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇರುತ್ತೆ. ಆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನೀವು ಮಾಡಿಲ್ಲ ಅಂತ ಹೇಳಿದರೆ ಈ ಏನಿದೆ ತೌಸಂಡ್ ಟೂ ಹಂಡ್ರೆಡ್ ಅಮೌಂಟು ಅದು ನಿಮ್ಮ ಅಪ್ಲೈನ್ಗೆ ಹೋಗುತ್ತೆ, ನಿಮಗೆ ಬರಲ್ಲ. ಹಂಗಾಗಿ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್. ಆ ವೆಬ್ಸೈಟ್ನ ಆ ಥರ ಅದನ್ನು ಸೆಟ್ ಮಾಡಿದ್ದಾರೆ ಸ್ನೇಹಿತರೆ. ಆ ಥರ ವೆಬ್ಸೈಟ್ ಇದೆ, ಭಾಳ ಅದ್ಭುತವಾಗಿದೆ ವೆಬ್ಸೈಟ್. ಓಕೆ, ನೆಕ್ಸ್ಟ್ ಮೂರನೇ ಲೆವೆಲಲ್ಲಿ ಎಂಟು ಜನ ಬರ್ತಾರೆ. ಅದೇ ನಾಲ್ಕು ಜನ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡಿಕೊಂಡ್ರೆ ಎಂಟು ಜನ ಬರ್ತಾರೆ. ಒಬ್ಬರಿಂದ ನಿಮಗೆ ಸಿಕ್ಸ್ ಹಂಡ್ರೆಡ್. ಓಕೆ, ಒಬ್ಬರಿಂದ ನಿಮಗೆ ಸಿಕ್ಸ್ ಹಂಡ್ರೆಡ್ ಅಂತ ಹೇಳಿದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಬರುತ್ತೆ ನಿಮಗೆ ಟೋಟಲ್ ಇನ್ಕಮ್. ಅದರಲ್ಲಿ ಎರಡು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೊಳ್ಳಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ನಿಮಗೇನು ಅಮೌಂಟು. ಅದೇ ರೀತಿ ಫೋರ್ತ್ ಲೆವೆಲಲ್ಲಿ ಹದಿನಾರು ಜನ ಬರ್ತಾರೆ. ಅದೇ ಎಂಟು ಜನ ಟೂ ಬೈ ಟು ಮಲ್ಟಿಪಲ್ ಮಾಡಿದ್ರೆ ಹದಿನಾರು ಜನ. ಸೆವೆನ್ ಡೇಸ್ ಚಾಲೆಂಜ್ ಅಷ್ಟೇ. ಈ ಸೆವೆನ್ ಡೇಸ್ ಚಾಲೆಂಜನ್ನು ಹಿಡ್ಕೊಂಡು ಸ್ನೇಹಿತರೆ, ಆ ಟಾರ್ಗೆಟ್ ಹಿಡ್ಕೊಂಡು ಟೂ ಬೈ ಟು ಬಂದವರು ಟೂ ಬೈ ಎರಡು ಇಬ್ಬರಿಬ್ಬರು ಇಬ್ಬರಿಬ್ಬರು ಕೊಡ್ತಾ ಹೋದರೂ ಸಾಕು. ಈ ಚಾಟ್ ಪ್ರಕಾರ ನಮಗೆ ಮೂವ್ಮೆಂಟ್ ಆಗ್ತಾ ಹೋಗುತ್ತೆ. ಫೋರ್ತ್ ಲೆವೆಲಲ್ಲಿ ಹದಿನಾರು ಜನ ಬಂದರು ನಿಮಗೆ ಎರಡು ಸಾವಿರ ರೂಪಾಯಿ, ಒಬ್ಬರಿಂದ ಎರಡು ಸಾವಿರ ರೂಪಾಯಿ ಬರುತ್ತೆ ಟೋಟಲ್ ಇನ್ಕಮ್ ನಿಮಗೆ. ಹದಿನಾರು ಜನದಿಂದ ಮೂವತ್ತೆರಡು ಸಾವಿರ ರೂಪಾಯಿ ನಿಮಗೆ ಅವರು ಇದು ಕೆಳಗಡೆಯಿಂದ ಬರುವಂಥದ್ದು ಅಮೌಂಟು. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕೆಳಗಡೆ ಏನು ಟೀಮ್ ಇದೆ ಅಲ್ಲಿಂದ ಬರುವಂಥದ್ದು, ನಿಮ್ಮ ಟೀಮಿಂದಲೇ ಬರಬೇಕಾಗಿಲ್ಲ, ನಿಮಗೆ ಯಾವ ಲೆಗ್ಗಿಂದಲೂ ಬರ್ಬೋದು. ನೀವಿಲ್ಲಿ ಎರಡು ಸಾವಿರ ರೂಪಾಯಿ ಅಪ್ಗ್ರೇಡ್ ಮಾಡ್ಕೊಂಡಿದ್ರೆ ನಿಮಗಿದು ಯಾವ ಲೆಗ್ಗಿಂದಲೂ ಬರ್ಬೋದು, ನಿಮ್ಮ ಟೀಮಿಂದಲೇ ಬರಬೇಕಾಗಿಲ್ಲ. ನಿಮ್ಮ ಲೆವೆಲಲ್ಲಿ ಆ I D ಬರ್ತಾ ಇದ್ದರೆ ಸಾಕು ಅಷ್ಟೇ. ಆವಾಗ ನಿಮಗೆ ಯಾವ ಲೆಗ್ಗಿಂದಲೂ ಯಾರಿಂದಲೂ ನಿಮಗೆ ಅಮೌಂಟ್ ಇಲ್ಲಿ ಬರ್ಬೋದು ಸ್ನೇಹಿತರೆ. ನಿಮ್ಮವರೇ ನಿಮಗೆ ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ಏನಿಲ್ಲ, ಓಕೆನಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಟೋಟಲ್ ಇನ್ಕಮ್ ನಿಮಗೆ ತರ್ಟಿ ಟೂ ತೌಸಂಡ್ ಬರುತ್ತೆ. ನೀವು ಅಪ್ಗ್ರೇಡ್ ಮಾಡಬೇಕಾಗಿರೋದು ಫೋರ್ ತೌಸಂಡ್ ರುಪೀಸ್. ಅದರಲ್ಲಿ ನಿಮಗೆ ಟ್ವೆಂಟಿ ಏಯ್ಟ್ ತೌಸಂಡ್ ಅರ್ನಿಂಗ್ ಅಂದರೆ ನಿಮ್ಮ ಪ್ರಾಫಿಟ್ ಸ್ನೇಹಿತರೆ. ಕೇವಲ ಫೋರ್ತ್ ಲೆವೆಲಲ್ಲೇ ನಿಮಗೆ ಟ್ವೆಂಟಿ ತೌಸಂಡ್ ಅರ್ನಿಂಗ್ ಮಾಡ್ಕೊಳ್ಳುವಂಥ ಅಪರ್ಚುನಿಟಿ ಇಲ್ಲಿದೆ. ಜಸ್ಟ್ ಟೂ ಟ್ವೆಂಟಿಯಲ್ಲಿ ನೀವು ಕೊಟ್ಟಿರೋದೇನು ಟೂ ಟ್ವೆಂಟಿ, ಟೂ ಟ್ವೆಂಟಿಯಲ್ಲಿ ಟ್ವೆಂಟಿ ಏಯ್ಟ್ ತೌಸಂಡಲ್ಲಿ. ಹಂಗಾಗಿ ಬಿಸ್ನೆಸ್ ಪ್ಲ್ಯಾನ್ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಐದನೇ ಲೆವೆಲಲ್ಲಿ ಮೂವತ್ತೆರಡು ಜನ ಬರ್ತಾರೆ. ನಿಮಗೆ ಫೋರ್ ತೌಸಂಡ್, ಒಬ್ಬರಿಂದ ಫೋರ್ ತೌಸಂಡ್ ರುಪೀಸ್ ಬರುತ್ತೆ. ಟೋಟಲ್ ಇನ್ಕಮ್ ಬಂದುಬಿಟ್ಟು ನಿಮಗೆ ಅಲ್ಲಿ one lakh twenty eight thousand ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ, ಕೆಳಗಡೆಯಿಂದ ಟ್ರಾನ್ಸ್ಫರ್ ಮಾಡ್ತಾರೆ. ಅದನ್ನು ನೀವು ಅದರಲ್ಲಿ ನೀವು ಏಯ್ಟ್ ತೌಸಂಡ್ ಅಪ್ಗ್ರೇಡ್ ಮಾಡ್ಕೊಳ್ಳಿ, ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ನಿಮ್ಮ ಪ್ರಾಫಿಟ್. ಬರೀ ಐದನೇ ಲೆವೆಲಲ್ಲೇ ಸ್ನೇಹಿತರೆ ನಿಮಗೆ one lakh twenty thousand profit ಆಗುತ್ತೆ. ಅದೇ ರೀತಿ ಆರನೇ ಲೆವೆಲಲ್ಲಿ ಸಿಕ್ಸ್ಟಿ ಫೋರ್ ಮೆಂಬರ್ಸ್ ನಿಮಗೆ ಒಬ್ಬರಿಂದ ಏಯ್ಟ್ ತೌಸಂಡ್ ರುಪೀಸ್ ಬರುತ್ತೆ. ಟೋಟಲ್ ಇನ್ಕಮ್ ಬಂದುಬಿಟ್ಟು ನಿಮಗೆ ಫೈವ್ ಲ್ಯಾಕ್ ಟ್ವೆಲ್ ತೌಸಂಡ್. ಅದರಲ್ಲಿ ನೀವು ಅಪ್ಗ್ರೇಡ್ ಮಾಡಬೇಕಾಗಿರೋದು ಸಿಕ್ಸ್ಟೀನ್ ತೌಸಂಡ್. ನಿಮಗೆ ಟೋಟಲ್ ಇನ್ಕಮ್ ಬಂದುಬಿಟ್ಟು four lakh ninety six thousand. ಬರೀ ಸಿಕ್ಸ್ತ್ ಲೆವೆಲಲ್ಲಿ ಸ್ನೇಹಿತರೆ ನೀವು ಕರೆಕ್ಟಾಗಿ ಅಪ್ಗ್ರೇಡ್ ಮಾಡ್ತಾ ಹೋಗ್ತಾ ನಿಮ್ಮ team size two by two two by two multiple ಆಗ್ತಾ ಹೋದ್ರೂ ಸಾಕು, four lakh ninety six thousand ನಿಮಗೆ ಅರ್ನಿಂಗ್ ಅಲ್ಲೇ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಸೆವೆಂತ್ ಸೆವೆಂತ್ ಲೆವೆಲ್ ಇದೆ, ಏಯ್ತ್ ಲೆವೆಲ್ ಇದೆ, ನೈನ್ತ್ ಲೆವೆಲ್ ಇದೆ, ಟೆಂತ್ ಲೆವೆಲ್ ಇದೆ. ಸೇಮ್ ಇದೇ ರೀತಿ ಟೋಟಲ್ ನೀವು ಟೆಂತ್ ಲೆವೆಲ್ ರೀಚ್ ಆದರೆ, ಅರ್ಥ ಮಾಡ್ಕೊಳ್ಳಿ, ಟೋಟಲ್ ನೀವು tenth level tenth level reach ಆದರೆ ನಿಮಗೆ ಟೋಟಲ್ ಇನ್ಕಮ್ ಬಂದುಬಿಟ್ಟು ಸ್ನೇಹಿತರೆ seventeen crore forty five lakh.
ಇನ್ಕಮ್ ಈ ಸಿಸ್ಟಮಲ್ಲಿ ಮಾಡ್ಬೋದು. ಇದು ತಮಾಷೆ ಮಾತಲ್ಲ ಸ್ನೇಹಿತರೆ, ಈ ಚಾರ್ಟ್ನ ನೀವು ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ನೀವು ಅಪ್ಗ್ರೇಡ್, ಇಲ್ಲಿ ಅಪ್ಗ್ರೇಡ್ ಅನ್ನುವಂಥ ಒಂದು ಆಪ್ಷನ್ ಇದೆಯಲ್ಲ, ಈ ಅಪ್ಗ್ರೇಡ್ ಅನ್ನುವಂಥದ್ದು ಸ್ನೇಹಿತರೆ ನೀವು ಕ್ಲೀನಾಗಿ ಮಾಡ್ತಾ ಇರಬೇಕು. ನೀವು ಬೇಕಿದ್ರೆ ಮುಂಚೆನೂ ಬೇಕಿದ್ರೆ ಮಾಡ್ಬೋದು. ಮುಂಚೆ ನೀವು ಮಾಡಿಕೊಂಡ್ರೆ ನಿಮಗೆ ಕೆಳಗಡೆಯಿಂದ ಆದಷ್ಟು ತುಂಬ ಸ್ಪೀಡಾಗಿ ಇನ್ಕಮು ಬಂದುಬಿಡುತ್ತೆ, ನಿಮ್ಮ ಹೆಸರಲ್ಲಿ ಕಾಣುತ್ತೆ. ನೀವು ಎಷ್ಟು ಬೇಗ ಅಪ್ಗ್ರೇಡ್ ಮಾಡ್ಕೊಡ್ತೀರಾ ಅಷ್ಟು ಬೇಗ ನಿಮಗೆ ಬೇರೆ ಬೇರೆಯವರಿಗೆ ನಿಮ್ಮ ನೇಮಲ್ಲಿ ಕಾಣುತ್ತೆ. ಇವರಿಗೆ ಇಷ್ಟು ಅಮೌಂಟ್ನ ಕಳಿಸಿ, ಇವರಿಗೆ ಇಷ್ಟು ಅಮೌಂಟ್ನ ಕಳಿಸಿ ಅಂತ ಅಲ್ಲಿ ಶೋ ಆಗುತ್ತೆ. ಹಾಗಾಗಿ ಅವರು ಅಪ್ಗ್ರೇಡ್ ಮಾಡ್ಕೊಳ್ಳೇಬೇಕು. ಇದು ಹೆಲ್ಪ್ ಮಾಡುವಂಥದ್ದು. ನಮಗೆ ಏನು ಕೆಳಗಡೆ ಅಮೌಂಟ್ ಬರುತ್ತೋ ಅದರಿಂದ ಇಷ್ಟು ಪರ್ಸೆಂಟೇಜ್ ಅಂತ ನಾವು ಮೇಲ್ಗಡೆ ಹೆಲ್ಪ್ ಮಾಡುವಂಥದ್ದು. ಹಾಗಾಗಿ ಈ ಬಿಸ್ನೆಸ್ ಏನು ಗೊತ್ತಾ, ಜನಗಳ ಮಧ್ಯೆನೇ ಇರುತ್ತೆ, ಜನಗಳ ಕೈಯಲ್ಲೇ ಅಮೌಂಟ್ ಇರುತ್ತೆ. ನಿಮ್ಮದು ವೆಬ್ಸೈಟಲ್ಲಿ ವಾಲೆಟಲ್ಲಿ ಅಮೌಂಟು ಆ ಥರ ಏನೂ ಇಲ್ಲ. ಇಲ್ಲಿ T D S, admin charge, other tax, G S T ಯಾವುದೂ ಇಲ್ಲಿ ಇಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕಂಪ್ನಿಯಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನುವಂಥದ್ದು ಏನಿಲ್ಲ. ಕಂಪ್ನಿಗೆ ಹೋಗೋದು ಬರೀ ಇಪ್ಪತ್ತು ರೂಪಾಯಿ, ಅವರಿಗೆ ಚಾರಿಟಿಗೆ ಬೇಕಾಗಿರುವಂಥದ್ದು ಇಪ್ಪತ್ತು ರೂಪಾಯಿ. ಓಕೆ, ಬೇರೆ ಆ ಇಪ್ಪತ್ತು ರೂಪಾಯಿಗೋಸ್ಕರ ಇವತ್ತು ಕಂಪನಿ ಈ ಸಿಸ್ಟಮ್ನ ರೆಡಿ ಮಾಡಿದೆ. ಜನಗಳಿಗೂ ಹೆಲ್ಪ್ ಆಗುತ್ತೆ, ಅಲ್ಲಿ ಚಾರಿಟಿಗೂ ಇಪ್ಪತ್ತು ರೂಪಾಯಿ ಬರುತ್ತೆ. ಯಾಕಂದರೆ ಇಲ್ಲಿ ವಾಲಂಟಿಯರ್ಸ್ ತುಂಬ ಜನ ಬಂದರೆ ಇಪ್ಪತ್ತು ರೂಪಾಯಿ ಅವರಿಗೆ ದೊಡ್ಡ ಅಮೌಂಟ್ ಆಗುತ್ತೆ ಸ್ನೇಹಿತರೆ. ಅದು ಚಾರಿಟಿಗೆ ಏನಾದರೂ ಹೆಲ್ಪ್ ಆಗುತ್ತೆ, ಅರ್ಥ ಆಯ್ತಾ? ಆ ಚಾರಿಟಿ ಬಗ್ಗೆಯೂ ತುಂಬ ವೀಡಿಯೋ ಎಲ್ಲ ನಾನು ಕಳಿಸ್ತಾ ಇದ್ದೀನಿ, ಗ್ರೂಪಲ್ಲಿ ಇಂಡಿಪೆಂಡೆಂಟಾಗೆಲ್ಲ ಕಳಿಸ್ತಾ ಇದ್ದೀನಿ. ಅದನ್ನು ನೋಡಿ ತಿಳ್ಕೊಳ್ಳಿ ಸ್ನೇಹಿತರೆ, ಏನು ಚಾರಿಟಿ ಇದು ಅಂತ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸಿಂಪಲ್ ಇದೆ, ನೀವು ಇದನ್ನು ನೋಡ್ಬೋದು. ಅದೇ ರೀತಿ ನಿಮಗೆ ಫಿಫ್ತ್ ಲೆವೆಲಿಂದ ಸ್ನೇಹಿತರೆ ನಿಮಗೆ ರಿವರ್ಸ್ ಕೂಡ ಇಟ್ಟಿದ್ದಾನೆ. ಫಿಫ್ತ್ ಲೆವೆಲಿಂದ ರಿವರ್ಸ್ ಇಟ್ಟಿದ್ದಾನೆ ನೋಡಿ, ನೀವು ಇಲ್ಲಿ ನೋಡ್ಬೋದು. ಫಿಫ್ತ್ ಲೆವೆಲಿಂದ ನಿಮಗೆ ರಿವರ್ಸ್ ಟೆನ್ ತೌಸಂಡ್ ಕ್ಯಾಶ್ ಇದೆ, ಸಿಕ್ಸ್ತ್ ಲೆವೆಲಲ್ಲಿ ಪ್ಲಾಟಿನಿಯಂ ಬೈಕ್ ಇದೆ, ಸೆವೆಂತ್ ಲೆವೆಲಲ್ಲಿ ನಿಶನ್ ಕಾರ್ ಇದೆ, ಏಯ್ತ್ ಲೆವೆಲಲ್ಲಿ ಮಹೀಂದ್ರ ಸ್ಕಾರ್ಪಿಯೋ ಇದೆ. ಈ ಥರ ನಿಮಗೆ ರಿವರ್ಸ್ ಕೂಡ ಇಟ್ಟಿದ್ದಾನೆ ಸ್ನೇಹಿತರೆ. ನೋಡಿ, ಇದೇ ಈ ಈ ನೀವು ಬಿಸ್ನೆಸ್ ಪ್ಲ್ಯಾನ್ನ ಈ ಸಿಂಪಲ್ ಚಾರ್ಟ್ನ ನೀವು ಅರ್ಥ ಮಾಡಿಕೊಂಡ್ರೆ ಈ ಬಿಸ್ನೆಸ್ ಪ್ಲ್ಯಾನ್ನ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬೋದು ನೀವು ಸ್ನೇಹಿತರೆ. ಓಕೆ, ಯಾಕಂದರೆ ಟೂ ಟ್ವೆಂಟಿ ಯಾರಿಗೂ ಅದು ರಿಸ್ಕೇಬಲ್ ಅಮೌಂಟ್ ಅಲ್ಲ. ಯಾಕಂದರೆ ಇವತ್ತು ಇಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆ ಎಲ್ಲ ಅದು ಖರ್ಚು ಮಾಡ್ಕೊಳ್ಳುವಂಥ ಅಮೌಂಟು. ಅರ್ಥ ಮಾಡ್ಕೊಳ್ಳಿ, ಒಂದು ಮೊಬೈಲ್ ಒಂದು ತಿಂಗಳ ಮೊಬೈಲ್ ರೀಚಾರ್ಜ್ಗೂ ಇವತ್ತು ಮುನ್ನೂರು ಮುನ್ನೂರೈವತ್ತು ನಾವು ಕೊಡ್ತೀವಿ. ಹಾಗಾಗಿ ಇಲ್ಲಿ ಟೂ ಟ್ವೆಂಟಿ ಕೊಟ್ಟು ನಾವು ಈ ಬಿಸ್ನೆಸ್ ಪ್ಲ್ಯಾನ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ನೋಡಿ, ಕ್ರೋರು ಕ್ರೋರ್ ಬೇಡ ಸ್ನೇಹಿತರೆ, ಬರೀ ಸಿಕ್ಸ್ತ್ ಲೆವೆಲ್ಗೆ ನೀವು ಟಾರ್ಗೆಟ್ ಇಟ್ಟು ಕೆಲಸ ಮಾಡಿದರೂ ಸಾಕು, ನಿಮಗೆ four lakh ninety six thousand income ಇಲ್ಲಿ ನೀವು ಮಾಡ್ಕೋಬೋದು. ಇನ್ನು ನಿಮಗೆ ಇದರ ಬಗ್ಗೆ ಹೆಚ್ಚಿನ ಏನು ಡೌಟ್ ಇತ್ತಂತ ಹೇಳಿದರೆ ನೀವು ನಮಗೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಕಾಲ್ ಮಾಡಿ ಮಾತಾಡಿಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಇಲ್ಲಿ ಕೆಲಸ ಮಾಡ್ಬೋದು ಸ್ನೇಹಿತರೆ. ಓಕೆ, ನಾವು ಕ್ಲೀನಾಗಿ ನಿಮ್ಗೆ ಇದರ ಬಗ್ಗೆ ನಾವು ಟ್ರೈನಿಂಗ್ ಆಗಿರ್ಬೋದು, ಝೂಮಲ್ಲಿ ಮೀಟಿಂಗ್ ಆಗಿರ್ಬೋದು, ಪ್ಲ್ಯಾನಿಂಗ್ ಪ್ಲ್ಯಾನಿಂಗ್ ಆಗಿರ್ಬೋದು, ಕನ್ನಡದಲ್ಲಿ ಎಲ್ಲವೂ ನಾವು ಇದನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಇದು ಲೆವೆಲ್ ರಿವರ್ಸ್ ಅಂದೆ ನಾನು ನಿಮಗೆ. ಫಿಫ್ತ್ ಲೆವೆಲಲ್ಲಿ ರಿವರ್ಸ್ ಈ ಥರ ನಿಮಗೆ ಕೌಂಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇಲ್ಲಿ ಕ್ರೌಡ್ ಫಂಡ್. ನೋಡಿ, ಇಲ್ಲಿ ಜನಗಳ ಮಧ್ಯೆ ನಾವು ಯಾವ ಥರ ಫಂಡನ್ನ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಮಗೆ ಯಾವ ಥರ ಬರುತ್ತೆ, ನಾವು ಯಾವ ಥರ ಕೊಡ್ತೀವಿ ನೋಡಿ, ಇಲ್ಲಿ ಕ್ಲೀನಾಗಿ ಇದೆ ನೋಡಿ. ಇಲ್ಲಿ ಈ ಪಿ ಪಿ ಟಿಯಲ್ಲಿ ಇದೆ ನೋಡಿ, ನೀವು ನೋಡ್ಬೋದು. ಸ್ಟಾರ್ಟಿಂಗ್ ನಾವು ಟೂ ಟ್ವೆಂಟಿ ನಾವು ಜಾ ಯಾರ ಜೊತೆ ಜಾಯಿನ್ ಆಗ್ತೀವಿ ಅವರು ಕೊಡ್ತೀವಿ, ಅವರಿಗೆ ನಾವು ಹೆಲ್ಪ್ ಮಾಡ್ತೀವಿ. ಓಕೆ, ನಮ್ಮ ಕೆಳಗಡೆ ಇಬ್ಬರು ಬಂದ ಮೇಲೆ ನಾವು ಮುನ್ನೂರು ರೂಪಾಯಿನ ಮತ್ತು ಮೇಲ್ಗಡೆ ಅವರಿಗೆ ಸೆಕೆಂಡ್ ಲೆವೆಲ್ ಇದ್ದವರಿಗೆ ನಾವು ಇದನ್ನು you to number two men ಅವರ ಮೇಲೆ ಈಗ ನಾವು ಯಾರು ಕರ್ಕೊಂಡು ಬಂದಿದ್ದೀವಿ, ನಮ್ಮನ್ನು ಯಾರು ಕರ್ಕೊಂಡು ಬಂದಿದ್ದಾರೆ ಅವರ ಅವರ ಅಪ್ಲೈನಿಗೆ ಹೋಗುತ್ತೆ. ಮುನ್ನೂರು ರೂಪಾಯಿ ನಾವು ಅಪ್ಗ್ರೇಡ್ ಮಾಡ್ತೀವಿ. ಆದಮೇಲೆ ಲೆವೆಲ್ ಟೂ ಅಲ್ಲಿ ನಮಗೆ ಸಾವಿರದ ಇನ್ನೂರು ಬರುತ್ತೆ, ಸಾವಿರದ ಇನ್ನೂರು ಬರುತ್ತೆ. ಅದರಲ್ಲಿ ನಾವು ಸಿಕ್ಸ್ ಹಂಡ್ರೆಡ್ನ ಅಪ್ಗ್ರೇಡ್ ಮಾಡ್ಕೋತೀವಿ. ಮತ್ತು ಲೆವೆಲ್ ತ್ರೀಯಲ್ಲಿ ನಮಗೆ four thousand eight hundred profit ಬರುತ್ತೆ, ಅದರಲ್ಲಿ ನಾವು ಟೂ ತೌಸಂಡ್ ನಾವು ಅಪ್ಗ್ರೇಡ್ ಮಾಡ್ಕೋತೀವಿ. ಇದೇ ರೀತಿ ಲೆವೆಲ್ ಫೋರಲ್ಲಿ ನಮಗೆ ತರ್ಟಿ ಟೂ ತೌಸಂಡ್ ಬರುತ್ತೆ, ನಾವು ಫೋರ್ ತೌಸಂಡ್ನ ಅಪ್ಗ್ರೇಡ್ ಮಾಡ್ಕೋತೀವಿ. ಈ ಥರ ಸ್ನೇಹಿತರೆ, ಈ ಥರ ನಾವು ಜನಗಳಿಂದ ನಮಗೆ ಕೆಳಗಡೆಯಿಂದ ಅಮೌಂಟ್ ಬರುತ್ತೆ, ನಮಗೆ ಕೆಳಗಡೆಯಿಂದ ಅಮೌಂಟ್ ಬರುತ್ತೆ, ನಾವು ಮೇಲ್ಗಡೆ ಅದನ್ನು ಇಷ್ಟು ಪರ್ಸೆಂಟೇಜ್ ಅಂತ ನಾವು ಮೇಲ್ಗಡೆಗೆ ಅಮೌಂಟು ಕಳಿಸ್ತಾ ಇದ್ದರೆ ಸಾಕು. ಇಷ್ಟೇ ಇದು ಬಿಸ್ನೆಸ್ ಪ್ಲಾನ್, ಬೇರೆ ಏನೇ ಕನ್ಫ್ಯೂಷನ್ಸ್ ಇಲ್ಲ ಸ್ನೇಹಿತರೆ. ಓಕೆ, ಟರ್ಮ್ ಆ್ಯಂಡ್ ಕಂಡೀಷನ್ ನೀವು ಪಿ ಪಿ ಡಿಯಲ್ಲಿ ನೋಡ್ಬೋದು. ಏನು ಟರ್ಮ್ ಆ್ಯಂಡ್ ಕಂಡೀಷನ್ ಇದರಲ್ಲಿ ಏನೂ ಇಲ್ಲ ಸ್ನೇಹಿತರೆ. G S T, T D S, admin charge ಆ ಥರ ಏನೂ ಇಲ್ಲಿ ಇಲ್ಲ. ನೀವು ಪಿ ಪಿ ಡಿ ತಗೊಂಡು ನೋಡ್ಬೋದು ಸ್ನೇಹಿತರೆ. ಸಿಂಪಲ್ ಪ್ಲ್ಯಾನ್ ಇಷ್ಟೇ. Thank you so much. Blind Help ನೋಡಿ, ಅದ್ಭುತವಾದ ಪ್ಲ್ಯಾನ್ ಪ್ರೆಸೆಂಟೇಷನ್ನ ಕೊಟ್ಟಿದ್ದೀನಿ. ವೀಡಿಯೋನ ನೀವು ಕಂಪ್ಲೀಟಾಗಿ ನೋಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದು ಅರ್ಥ ಆಗುತ್ತೆ. ಇನ್ನೂ ಹೆಚ್ಚಿನ ನಿಮಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು ಸ್ನೇಹಿತರೆ. ನಾವು ಕನ್ನಡದಲ್ಲಿ ಟ್ರೈನಿಂಗ್ ಮೀಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ, ಅದ್ಭುತವಾಗಿ ಸಪೋರ್ಟ್ ಕೂಡ ಇದೆ. ಕರ್ನಾಟಕದಲ್ಲಿ ಇನ್ನಷ್ಟು ದೊಡ್ಡ ಮಟ್ಟಿಗೆ ಇನ್ನೂ ಬೆಳೆದಿಲ್ಲ, ಹಾಗಾಗಿ ಯಾವುದೇ ಕಾಂಪಿಟೇಷನ್ ಇಲ್ಲ. ಬೇರೆ ಕಡೆ ನೀವು ನೋಡ್ಬೋದು, ಕೇರಳ, ಆಂಧ್ರ, ತೆಲಂಗಾಣ, ನಾರ್ತ್ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಆಗಿ ಮೀಟಿ ಇದು ಬಿಸ್ನೆಸ್ ನಡೀತಾ ಇದೆ. ಝೂಮ್ ಮೀಟಿಂಗ್, ಹಿಂದಿ ಝೂಮ್ ಮೀಟಿಂಗಲ್ಲಿ ಬರೀ ಟೂ ಮಿನಿಟ್ಸಲ್ಲಿ ತೌಸಂಡ್ ಪೀಪಲ್ ಫುಲ್ಲಾಗಿ ಯೂಟ್ಯೂಬಲ್ಲಿ ಲೈವ್ ಆಗಿ ನೋಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಅದ್ಭುತವಾಗಿ ಬಿಸ್ನೆಸ್ ರನ್ ಆಗ್ತಾ ಇದೆ. ಹಾಗಾಗಿ ನಿಮ್ಗೆ ಏನೇ ಮಾಹಿತಿ ಬೇಕಿದ್ರು, ಏನೇ ಡೌಟ್ ಇದ್ರೂ ನಮ್ಮನ್ನು ನೀವು ಸಂಪರ್ಕಿಸಬಹುದು. ನಮ್ಮ ಕಡೆ ನಿಮ್ಗೆ ಅದ್ಭುತವಾದಂಥ ಸಪೋರ್ಟ್ ಸಿಸ್ಟಮ್ ಕೂಡ ಇದೆ ಸ್ನೇಹಿತರೆ. Okay, thank you, thank you so much.